ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇನ್ನು ಬೆಳಗ್ಗೆ ಅಂತೂ ಎದ್ದು ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಬಿಸಿಲು ತಗೊಳ್ಳೋಣ ಅಂತ ಮೇಲೆ ಬಂದಿದ್ದೀವಿ. ಮಗನನ್ನು ಸ್ಕೂಲ್ಗೆ ಬಿಟ್ಟು ಬಂದಾಯಿತು. ಇನ್ನು ಮಗಳಂತೂ ಒಳಗಡೆನೇ ಇರ್ತಾಳೆ, ಅವಳಿಗಂತೂ ಬೇಜಾರು ಅನ್ನಿಸ್ತಿರುತ್ತೆ. ಹೇಗಿದ್ರು ಅವ್ರ ಪಪ್ಪ ಇರ್ತಾರಲ್ಲ, ಡ್ಯೂಟಿಗೆ ಹೋಗೋ ತನಕ ಅವರೇ ಜೊತೆನಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸ್ತಿರ್ತಾರೆ. ಈ ಆಚೆ ಬಂದು ನಾವು ಬಿಸಿಲು ತಗೊಳ್ಳೋದ್ರಲ್ಲೇ ಮಕ್ಳಿಗೂ ಅಷ್ಟೇ. ಏನಂದರೆ ಆ ಕಿರಣಗಳು ನಮ್ಮ ಮೈ ಮೇಲೆ ಬಿದ್ದಷ್ಟು ಬೋನ್ಸಿಗೂ ಒಳ್ಳೆಯದು. ಅದೇ ರೀತಿ ಯಾರಾದರೂ ಈಗ ಬ್ಯಾಕ್ ಪೇನಿಂದ ಅಥವಾ ಕೆಲವೊಂದಷ್ಟು ಮೂಳೆ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅಂಥವ್ರಿಗೆ ಡಾಕ್ಟ್ರು ಏನು ಹೇಳ್ತಾರೆ ಅಂದರೆ, ದಿನಕ್ಕೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಬಿಸಿಲು ತಗೊಳ್ಳಿ ಅಂತ ಹೇಳ್ತಾರೆ. ಅಷ್ಟು ಒಳ್ಳೆಯದು. ಏನಂದರೆ ಎಳೆ ಬಿಸಿಲಂತೂ ತುಂಬ ಬೆನಿಫಿಟ್ ಇದೆ. ಅಂದರೆ ಈ ಒಮ್ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಬಿಸಿಲಂತೂ ತುಂಬ ಒಳ್ಳೆಯದು. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ, ಪ್ರತಿದಿನ ಏನಾದರೂ ಟೈಮ್ ಸಿಕ್ಕಿದಾಗಂತೂ ಮೇಲೆ ಬಂದು ಪಾಪುನೂ ಅಷ್ಟೇ ಕರ್ಕೊಬಂದು ಬಿಸಿಲು ತಗೋತೀವಿ. ಮಗ ಅಂತೂ ಪಾಪ ಇರೋಕ್ಕಾಗಲ್ಲ, ಯಾಕಂದರೆ ಅವ್ನು ಏಳೋದೇ ಏಳು ಗಂಟೆ ಏಳುವರೆಗೆ ಎದ್ದೇಳ್ತಾನೆ. ಇನ್ನು ಪಾಪ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ತಿಂಡಿ ತಿಂದು ಅವನು ಸ್ಕೂಲ್ಗೆ ಹೋಗೋ ಹೊತ್ತಿಗೆ ಟೈಮೇ ಆಗೋಗ್ಬಿಡುತ್ತೆ. ಹಾಗಾಗಿ ಇನ್ನು ಮಗಳಿಗಂತೂ ಖುಷಿನೇ ಖುಷಿ, ಅವ್ರ ಪಪ್ಪನ ಜೊತೆ ಎಲ್ಲ ಆಡ್ಕೊಂಡಿರೋದೇ ಕೆಲಸ ಅವಳಿಗೆ. ಇನ್ನು ಹಸ್ಬೆಂಡ್ ಕೂಡ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದರು. ನಂತರ ನಾನು ಒಂದಷ್ಟು ತರಕಾರಿ ತಗೋಬೇಕಿತ್ತು. ಇನ್ನು ಆಚೆ ಹೋಗೋಕ್ಕಾಗಲ್ಲ, ಪಾಪು ಬೇರೆ ನಿದ್ದೆ ಬಂದ್ಬಿಟ್ಟಿದ್ಲು ಅಂತ ಅಳ್ತಾಯಿದ್ಲು. ಹಾಗಾಗಿ ಅವಳಿಗೆ ನಿದ್ದೆ ಮಾಡಿಸ್ಬಿಟ್ಟು ನಾನು ಆನ್ಲೈನಲ್ಲೇ ಬುಕ್ ಮಾಡಿ ಮಾಡ್ಕೊಂಡು ಒಂದಷ್ಟು ತರಕಾರಿಗಳನ್ನ ತಗೊಂಡೆ. ಜಾಸ್ತಿ ಆನ್ಲೈನಲ್ಲಿ ತಗೊಳ್ಳೋದಿಲ್ಲ, ಇವತ್ತು ಟೈಮ್ ಇರಲಿಲ್ಲ ಅಂದ್ಬಿಟ್ಟು ತಗೊಂಡೆ. ಬಟ್ ನನಗೆ ಬಟಾಣಿ ಬೇಕಿತ್ತು, ಬಟಾಣಿ ಮತ್ತು ಆಮ್ಲ.
ಅದು ಇರಲಿಲ್ಲ. ಹಾಗಾಗಿ ಏನು ಮಾಡಿದೆ, ಸರಿ ಹೇಗಿದ್ರು ಮಗನ ಸಂಜೆ ಕರ್ಕೊಬರ್ತೀನಲ್ಲ ಆವಾಗಲೇ ತಂದ್ರಾಯಿತು ಅಂತ ಇಷ್ಟು ತರಕಾರಿ ಮಾತ್ರ ಸದ್ಯಕ್ಕೆ ಎಮರ್ಜೆನ್ಸಿ ನನಗೆ ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಬೀನ್ಸ್ ಬೇಕಿತ್ತು. ಜೊತೆಯಲ್ಲಿ ಇದು ಕೂಡ ಆಫರ್ನಲ್ಲಿತ್ತಲ್ಲ ಅಂದ್ಬಿಟ್ಟು ಹಾಗಾಗಿ ಬೀನ್ಸು ಮತ್ತು ಮೂಲಂಗಿ ಕೂಡ ತಗೊಂಡೆ. ತರಕಾರಿ ಪರವಾಗಿಲ್ಲ, ಫ್ರೆಶ್ಶಾಗೇ ಇರುತ್ತೆ. ಏನಂದರೆ ನಾವು ಡೈರೆಕ್ಟಾಗಿ ಈ ತರಕಾರಿ ಅಂಗಡಿಗೆಲ್ಲ ಹೋಗಿ ತಗೊಳ್ಳೋದಲ್ಲಿ ತಗೊಳ್ಳೋದಕ್ಕೂ ಆನ್ಲೈನ್ ತಗೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇನ್ನು ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ, ಅಂದರೆ ನನಗಂತಲ್ಲ, ಆಲ್ಮೋಸ್ಟು ಸುಮಾರು ಜನಕ್ಕೆ ಇದು ಬೆನಿಫಿಟ್ಟೇ ಕೊಡುತ್ತೆ. ಏನಂದರೆ ಈ ಚಳಿಗಾಲದಲ್ಲಂತೂ ಏರು ಏರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಲ್ದಲೆ ನಾವು ಏನು ಮಾಡ್ತೀವಿ ಅಂದರೆ ಬೆಳಗ್ಗೆ ಹೊತ್ತೇನಾದರೂ ಅಷ್ಟೊತ್ತಿಗೆ ಬಿಸಿಲು ಬರೋಕ್ಕಿಂತ ಮುಂಚೆ ತಲೆಗೆ ಸ್ನಾನ ಮಾಡಿಬಿಟ್ರೆ ಕೆಲವ್ರಿಗೆ ಥಂಡಿ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ನನಗೂ ಅಷ್ಟೇ, ನಾನೇನಾದರೂ ತಲೆ ಸ್ನಾನ ಮಾಡಿ ಸರಿಯಾಗಿ ಏನಾದರೂ ತಲೆ ಕೂದಲೆಲ್ಲ ಒಣಗಿಸ್ಕೊಳ್ಳಿಲ್ಲ ಅಂದರೆ ತಲೆಭಾರ ಆಗೋದೆಲ್ಲ ಸ್ಟಾರ್ಟ್ ಆಗುತ್ತೆ. ಅಂಥವ್ರಿಗೆ ಏನಂದರೆ ಇದೊಂದು ಬೆನಿಫಿಟ್ಟು, ಏರ್ ಗ್ರೋತ್ ಆಗ್ದಲೇ ಥಂಡಿ ಕೂಡ ಆದಷ್ಟು ಕಡಿಮೆ ಆಗುತ್ತೆ. ಇದು ನಮಗಂತಲ್ಲ, ಮಕ್ಳಿಗೂ ಕೂಡ ಅಷ್ಟೇ ತುಂಬ ಬೆನಿಫಿಟ್ ಇದೆ. ನಾನು ಹಾಗೆ ಮಾಡೋದು, ಮಕ್ಳಿಗೇನಾದರೂ ಶೀತ ಕೆಮ್ಮು ಏನಾದರೂ ಬಂತು ಅಂದರೆ ಕೊಕೊನಟ್ ಆಯಿಲ್ ಇರುತ್ತಲ್ಲ, ಅದಕ್ಕೆ ಒಂದು ಎರಡು ಮೂರು ಇಕ್ಲು ಬೆಳ್ಳುಳ್ಳಿನ ಜಜ್ಕೊಂಡು ಒಂದು ಫೈವ್ ಮಿನಿಟ್ಸ್ ಅದರಲ್ಲೇ ಚೆನ್ನಾಗಿ, ಫೈವ್ ಮಿನಿಟ್ಸು ಬೇಡ, ಒಂದು ಒನ್ ಮಿನಿಟ್ ಸಾಕು ಅನಿಸುತ್ತೆ. ಒನ್ ಮಿನಿಟ್ಸು ಅದನ್ನು ಚೆನ್ನಾಗಿ ಅದರಲ್ಲೇ ಕುದಿಸ್ಬಿಟ್ಟು ಆಮೇಲೆ ಬೆಚ್ಚ ಬೆಚ್ಚಗಿದ್ದಾಗ ಆಯಿಲ್ನ ಮಕ್ಳಿಗೆ ಹಚ್ಚೋದ್ರಿಂದ ಏರ್ ಗ್ರೋತು ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಶೀತ ಕೆಮ್ಮು ಏನಾದರೂ ಇದ್ದರೆ ಸ್ವಲ್ಪ ಉಷ್ಣಾಂಶ ಇರುತ್ತಲ್ಲ ಈ ಬೆಳ್ಳುಳ್ಳಿಯಿಂದ, ಹಾಗಾಗಿ ಅದೆಲ್ಲ ಥಂಡಿ ಅಂಶನ ಈಳ್ ಹೀರ್ಕೊಂಡು
ಆದಷ್ಟು ಈ ಶೀತದ ಅಂಶನ ಕಡಿಮೆ ಮಾಡುತ್ತಿದು.
ನಮಗೂ ಅಷ್ಟೇ, ನಾವು ಡೈರೆಕ್ಟಾಗಿ ಈಗ ಸ್ಟವ್ ಮೇಲಿಟ್ಟು ಬಿಸಿ ಮಾಡಿ ಹಾಕೊಳ್ಳೋದ್ಕಿಂತ ಈ ಥರ ಆಚೆ ಈ ಬಿಸಿಲಿರುತ್ತಲ್ಲ, ದಿನಕ್ಕೆ ಒನ್ ಒನ್ ಅವರ್ ಕೊಬ್ಬರಿ ಎಣ್ಣೆಗೆ ಈ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಇಟ್ಬಿಟ್ಟು ಒಂದು ಎರಡು ಮೂರು ದಿನ ಸಾಕು, ಒನ್ ಒನ್ ಅವರ್ ಇಟ್ಟು ಈ ಕೊಬ್ಬರಿ ಎಣ್ಣೆನ ನಾವು ಏನಂದರೆ ಏರ್ಸಿಗೆ ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತು ತುಂಬಾ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ಹೇಳಿದಾಗೆ ಏನಾದರೂ ಥಂಡಿ ಅಥವಾ ತಲೆಭಾರ ಏನಾದರೂ ಅನ್ನಿಸ್ತು ಅಥವಾ ಶೀತ ಆಗ್ತದೆ ಅನ್ನೋರಿಗೆ ಇದೊಂದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನಾನಂತೂ ಇದನ್ನು ರೆಗ್ಯುಲರಾಗಿ ಅವಾಗವಾಗ ಯೂಸ್ ಮಾಡ್ತಾಯಿರ್ತೀನಿ. ಬಟ್ ಏನಂದರೆ ಸ್ವಲ್ಪ ಬೆಳ್ಳುಳ್ಳಿದು ಸ್ಮೆಲ್ ಬರುತ್ತೆ. ಹಾಗಾಗಿ ಏನು ಮಾಡಬೇಕಂದ್ರೆ ನೈಟ್ ಹೊತ್ತು ನಾವು ಮಲ್ಕೋತೀವಲ್ವ, ಆವಾಗ ಹಚ್ಕೊಂಡ್ಬಿಟ್ಟು ಇನ್ನು ಮಾರ್ನಿಂಗ್ ಎದ್ದು ಏರ್ ವಾಶ್ ಮಾಡಿಕೊಂಡ್ರೆ ತೊಂದರೆ ಇಲ್ಲ. ಬಟ್ ಬೆನಿಫಿಟ್ ಅಂತೂ ಇದರಲ್ಲಿ ಒಂಥರ ಟೂ ಇನ್ ಒನ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ ಈ ಥರ ಆಯಿಲ್ನ ಡೈರೆಕ್ಟಾಗಿ ಈ ಸ್ಟವ್ನಲ್ಲೇ ಬಿಸಿ ಮಾಡಿ ಹಚ್ಕೊಳ್ಳೋದ್ಕಿಂತ ಬಿಸಿಲಲ್ಲೇ ಇಟ್ಬಿಟ್ಟು ಒನ್ ಟೂ ತ್ರೀ ಡೇಸ್ ಇಡ್ತೀನಿ ಅಷ್ಟೇ, ಒನ್ ಒನ್ ಅವರು ಅದರಲ್ಲೇ ನೀಟಾಗಿ ಬಿಸಿಯಾಗಿರುತ್ತೆ. ಏರ್ ಗ್ರೋತ್ಗೂ ಕೂಡ ತುಂಬ ಒಂದು ಒಳ್ಳೆ ಬೆನಿಫಿಟ್ ಅಂತಲೇ ನಾನು ಈ ರೀತಿ ಮಾಡೋದು. ಇನ್ನು ನಮ್ಮನೆ ಹತ್ರ ಅಂತೂ ಈ ದೊಡ್ಡ ಪತ್ರೆ ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಬಟ್ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಈ ಎಲೆ ಎಲ್ಲ ಸ್ವಲ್ಪ ದೊಡ್ಡದಿರುತ್ತಲ್ವ, ಇದ್ಕಿದ್ದಂಗೆ ಉದುರೋದು ಅಥವಾ ಅರ್ಧ ಅರ್ಧ ಕಟ್ಟಾಗಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ನಾನಾಗ ಏನು ಮಾಡ್ತೀನಿ ಅಂದರೆ ಡೈಲಿ ಒಂದೊಂದು ಯಾವಾಗಲಾದರೂ ಅಷ್ಟೇ ಇದನ್ನು ಎಲೆ ತಗೊಂಡ್ಬಿಟ್ಟು ಇದಕ್ಕೆ ಒಂದು ಲವಂಗ ಮತ್ತು ಎರಡು ಮೆಣಸು ಹಾಗೂ ಒಂದೇ ಒಂದು ಕಲ್ಲುಪ್ಪನ್ನ ಇಟ್ಬಿಟ್ಟು, ಅಂದರೆ ಎಲೆ ವಾಶ್ ಮಾಡಿರಬೇಕು, ಇಟ್ಬಿಟ್ಟು ಇದನ್ನು ತಗೊಂಡು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಕೆಮ್ಮಿಗೂ ಒಳ್ಳೆಯದು, ಕೆಲವ್ರಿಗೆ ಗಂಟ್ಲು ಕಿರಿಕಿರಿ ಎಲ್ಲ ಇರುತ್ತೆ ನೋಡಿ, ಅದಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ ಈ ಥರ ಎಲೆ ಎಲ್ಲ ಸುಮ್ಮನೆ ಅದರಲ್ಲೇ ಇಟ್ಟು ಯಾಕೆ ವೇಸ್ಟ್ ಮಾಡೋದು ಅಂತ ಒಂದೊಂದು ಟೈಮ್ ಈ ಥರ ತಗೊಂಡು ತಿಂತಾ ಬರ್ತೀನಿ. ಇನ್ನು ಪಾಪು ಬೇರೆ ನಿದ್ದೆ ಬಂದಿದ್ಲು ಅಂತ ಪಾಪುನೂ ಮಲಗಿಸಿದ್ದೆ ಅಲ್ವಾ, ಅವಳು ಇನ್ನೇನು ಎದ್ಬಿಡ್ತಾಳೆ ಸೌಂಡಿಗೆ ಅಂದ್ಬಿಟ್ಟು ನಿಧಾನಕ್ಕೆ ಪಾತ್ರೆನ ಸೌಂಡ್ ಇಲ್ದಲೇ ವಾಶ್ ಮಾಡ್ತಾಯಿದ್ದೀನಿ. ಏನಂದರೆ ಮಕ್ಕಳು ಹಾಗೆ ನಿದ್ದೆ ಮಾಡೋ ಟೈಮಲ್ಲಿ ಏನಾದರೂ ಸ್ವಲ್ಪ ಸೌಂಡ್ ಆಯಿತು ಅಂದರೆ ಸಾಕು, ಸಡನ್ನಾಗಿ ಎದ್ದು ಕುತ್ಕೊಂಡ್ಬಿಡ್ತಾರೆ. ಅವರೊಂದು ಒನ್ ಅವರ್ ಮಲ್ಕೊಂಡ್ರೆ ನಮಗೊಂದಷ್ಟು ಫ್ರೀಯಾಗಾದರೂ ಕೆಲಸ ಆದರೂ ಮುಗಿದ್ಬಿಡುತ್ತೆ. ಹಾಗಾಗಿ ಏನು ಮಾಡಬೇಕಂದ್ರೆ ಜಾಸ್ತಿ ಟಿ ವಿ ಸೌಂಡ್ ಕೊಡೋಂಗಿಲ್ಲ, ಈ ಪಾತ್ರೆ ಸೌಂಡ್ ಮಾಡೋಂಗಿಲ್ಲ, ಕುಕ್ಕರ್ ವಿಷಲ್ ಬಂತು ಅಥವಾ ಮಿಕ್ಸಿದೇನಾದರೂ ಸೌಂಡ್ ಬಂತು ಅಂದರೆ ಸಾಕು ಎದ್ಬಿಡ್ತಾಳೆ. ಸೊ ನಿಧಾನಕ್ಕೆ ಕೇರ್ಫುಲ್ಲಾಗಿ ಕೆಲಸ ಮಾಡ್ಕೋಬೇಕು ಅಷ್ಟೇ. ಇನ್ನೇನು ಪಾತ್ರೆ ವಾಶ್ ಎಲ್ಲ ಆಯಿತು. ಸ್ಟವ್ ಕೂಡ ಬೆಳಗ್ಗೆ ಟಿಫನ್ ಮಾಡಿದ್ದೆ ಅಲ್ವಾ, ಸ್ವಲ್ಪ ಗಲೀಜಾಗಿತ್ತು ಅಂದ್ಬಿಟ್ಟು ಹಾಗೆ ಮೇಲ್ಮೇಲೆಲ್ಲ ಒರೆಸಿ ಕ್ಲೀನ್ ಮಾಡಾಯಿತು. ನಮ್ಮನೆ ಕಿಚನ್ ಸ್ವಲ್ಪ ಚಿಕ್ಕದೇ ಅಂತ ಹೇಳ್ಬೋದು. ಏನಂದರೆ ಕಿಚನ್ ಸ್ವಲ್ಪ ಸ್ಪೇಸ್ ಜಾಸ್ತಿ ಇದ್ದರೆ ಸ್ವಲ್ಪ ಆರಾಮು, ಎಲ್ಲ ಥರ ಐಟಮ್ ಎಲ್ಲ ಇಟ್ಕೊಂಡು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಬೋದು. ನಮ್ಮದಷ್ಟು ಶೆಲ್ಫ್ ಗಿಲ್ಫ್ ಏನಿಲ್ಲ, ಇರೋದೇ ಒಂದು ಎರಡು ಮೂರು ಶೆಲ್ಫ್ ಇದೆ ಚಿಕ್ಕ ಚಿಕ್ಕದು, ಅದರಲ್ಲೇ ಬಂದಷ್ಟು ಅದು ಇದು ಬಾಕ್ಸಸ್ ಎಲ್ಲ ಇಟ್ಟು ನಾನು ನಾರ್ಮಲಾಗಿ ಜೋಡಿಸಿಟ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ಎದ್ದಿದ್ದು ಬೇರೆ ಸ್ವಲ್ಪ ಲೇಟಾಯಿತು, ಹಾಗಾಗಿ ಕೆಲಸಗಳೇ ಜಾಸ್ತಿ ಮುಗಿಲಿಲ್ಲ. ಮಕ್ಕಳಿರೋ ಮನೆಯಲ್ಲಿ ಹಾಗೇನೆ, ಏನಂದರೆ ನಾವು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ಬಿಟ್ಟು ಏನಾದರೂ ಕೆಲಸ ಮಾಡ್ಕೊಂಬಿಟ್ರೆ ಎಲ್ಲ ಮುಗಿದ್ಬಿಡುತ್ತೆ. ಅಪ್ಪಿ ತಪ್ಪಿ ಒನ್ ಅವರ್ ಏನಾದರೂ ಸ್ವಲ್ಪ ಲೇಟಾಗಿ ಎದ್ಬಿಟ್ರೆ ಕೆಲಸಗಳೆಲ್ಲ ಹಾಗೆ ಒಂದೊಂದು ಟೈಮ್ ಪೆಂಡಿಂಗ್ ಉಳಿದ್ಬಿಡುತ್ತೆ. ಹಾಗಾಗಿ ಏನು ಮಾಡೋದು ಅಂದರೆ ಈ ಥರನೇ ಮಕ್ಕಳನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಮಲಗಿಸ್ಬಿಟ್ಟು, ಏನಂದರೆ ಬೆಚ್ಚಗೆ ಒಂದೆರಡು ಬೆಡ್ಶೀಟ್ ಹೊಚ್ಬೇಕು ಅವಳಿಗೆ, ತೆಳು ತೆಳುದು ಅವಳದೇ ಒಂದು ಬೆಡ್ಶೀಟ್ ಇದೆ, ಅದು ಹೊಚ್ಚಿ ತೊಟ್ಲಲ್ಲಿ ಮಲಗಿಸಿದ್ರೆ ಆರಾಮಾಗಿ ಮಲ್ಕೊಬಿಡ್ತಾಳೆ. ಅಪ್ಪಿ ತಪ್ಪಿ ನಾನೇನಾದರೂ ತೊಟ್ಲಲ್ಲಿ ಮಲಗಿಸ್ದಲೆ ಬೇರೆ ಸೈಡ್ ಮಲಗಿಸ್ದೆ ಅಂದರೆ ಇಮ್ಮಿಡಿಯೇಟಾಗಿ ಎದ್ಬಿಡ್ತಾಳೆ. ಹಾಗಾಗಿ ಸರಿ ಇನ್ನು ಪಾಪು ಸ್ವಲ್ಪ ನಿದ್ದೆ ಮಾಡಿದ್ರೆ ಕೆಲಸ ಆಗುತ್ತಲ್ಲ ಅಂದ್ಬಿಟ್ಟು ಇನ್ನೇನು ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿತಾ ಬಂತು. ಇನ್ನು ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋಣ ಅಂದರೆ ನಮ್ಮ ಹಸ್ಬೆಂಡ್ಗೆ ಪಲಾವ್ ಬೇಕು ಅಂತ ಹೇಳಿದರು. ಆ್ಯಕ್ಚುಲಿ ಅವ್ರಿಗೆ ಪಲಾವ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನೈಟ್ ಬಂದಾಗ ಬಿಸಿದು ಮಾಡಿಕೊಡು ಅಂತ ಹೇಳಿದರು. ಇನ್ನು ನನಗೆ ಪಾಪುಗೆ ಏನು ಮಾಡ್ಕೊಳ್ಳೋದು ಅನ್ಬೇಕಾದ್ರೆ ಹೇಗಿದ್ರು
ಹೇಗಿದ್ರೂ ಬೆಳಗ್ಗೆ ದೋಸೆ ಮಾಡಿದ್ದೆ ಅಲ್ವಾ, ಅದರದ್ದೇ ಸಂಪಳ ಹಾಗೇ ಒಂದಷ್ಟು ಮಿಕ್ಕಿತ್ತು. ನಾನು ಅದಕ್ಕೇ
ಒಂದೆರಡು ಕ್ಯಾರೆಟ್ನ ಹೆಚ್ಚಿಟ್ಬಿಟ್ಟು ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಒಂದು ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಂಡು ದೋಸೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಲ್ದಿ ವರ್ಷನ್ ಆಗಿರುತ್ತಲ್ಲ, ಹಾಗಾಗಿ ಈಗ ಬರೀ ದೋಸೆ ಚಟ್ನಿನೇ ತಿಂದರೆ ಅಷ್ಟು ಎರಡೇ ಟೈಮಂತೂ ಚೆನ್ನಾಗಿರಲ್ಲ. ಹಾಗಾಗಿ ಏನು ಮಾಡ್ತೀನಿ ನಾನು ಪ್ರತಿ ಸಲ ಹಾಗೇ ದೋಸೆ ಸಂಪಳ ಏನಾದರೂ ಮಿಕ್ತು ಅಂದರೆ ಕ್ಯಾರೆಟು ಇಲ್ಲಾಂದರೆ ಬೀಟ್ರೋಟ್ ಇದ್ದರೆ ಬೀಟ್ರೋಟು ಯಾವುದಾದ್ರೂ ಓಕೆ, ತರಕಾರಿಗಳನ್ನ ಸಣ್ಣ ಸಣ್ಣದು ಹೆಚ್ಕೊಂಡ್ಬಿಟ್ಟು ತಿಂತೀನಿ. ಇನ್ನು ಪಾಪುಗೆಲ್ಲ ಬಾಯಿಗದು ಸಿಕ್ಕರೆ ಸರಿ ಬರಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಇದನ್ನೆಲ್ಲ ನೀಟಾಗಿ ಎಲ್ಲ ಒಟ್ಟಿಗೆ ಹೆಚ್ಕೊಂಡು ಜೊತೆಯಲ್ಲಿ ಅದ್ರ ಜೊತೆನೇ ಗ್ರೈಂಡ್ ಮಾಡಿಬಿಟ್ಟು ಆಮೇಲೆ ದೋಸೆ ಮಾಡ್ತೀನಿ. ಹಾಗಿದ್ರೆ ಸ್ವಲ್ಪ ಅವಳು ತಿಂತಾಳೆ.
ನೋಡಿ, ಅಮ್ಮಂದಿರ ಮೈಂಡ್ಸೆಟ್ ಆ ಥರ ಇರುತ್ತೆ. ಯಾವ ಥರ ಅಂದರೆ ಅಡುಗೆ ಬರ್ದಲೇ ಇರೋರು ಕೂಡ ಮಕ್ಕಳಾದ್ಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನಂದರೆ ಒಟ್ಟಿನಲ್ಲಿ ಮಕ್ಕಳು ಬಾಡಿ ಒಳಗಡೆ ಚೆನ್ನಾಗಿ ತರಕಾರಿ ಹೋಗ್ಬೇಕಷ್ಟೆ, ಇಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಏನು ಮಾಡ್ತೀವಿ ಅಂದರೆ ಈ ದೋಸೆ ಮಾಡಿದಾಗ, ಈ ಚಪಾತಿ ಏನಾದರೂ ಮಾಡಿದಾಗ ಏನು ಮಾಡಿದ್ರೆ ಆದಷ್ಟು ತರಕಾರಿಗಳನ್ನೆಲ್ಲ ಸಣ್ಣ ಸಣ್ಣಗೆ ಹೆಚ್ಚಾಕೋದು ಅಥವಾ ರುಬ್ಬಾಕೋದು ಏನೋ ಒಂದು ಮಾಡಿ ಯಾವುದೋ ಒಂದು ರೆಸಿಪಿ ಮಾಡಿಬಿಡ್ತೀವಿ. ಆವಾಗಲೇ ಸ್ವಲ್ಪ ಸಮಾಧಾನ, ಹೌದು ಮಕ್ಕಳು ಒಂದು ಸ್ವಲ್ಪ ತರಕಾರಿ ತಿಂದರು ಅನ್ನೋದಕ್ಕೋಸ್ಕರ. ನಾನೇನು ಮಾಡಿದೆ ಅಂದರೆ ಅವಲಕ್ಕಿ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೆ ದೋಸೆಗೆ. ಇದೇನಾಗುತ್ತೆ ಅಂದರೆ ಒಂದು ಹಿಡಿಯಷ್ಟು ಅವಲಕ್ಕಿ ಹಾಕಿದ್ರೆ ಓಕೆ, ನಾನು ಸ್ವಲ್ಪ ಇನ್ನೊಂದು ಹಿಡಿ ಎಕ್ಸ್ಟ್ರಾನೇ ಹಾಕ್ಬಿಟ್ಟೆ. ಆಗಾಗ ಏನಾಯಿತು ಅಂದರೆ ತುಂಬ ಸ್ಮೂತ್ ಬಂದುಬಿಡ್ತು ದೋಸೆ. ಅದೊಂಥರ ತೆಗಿಯೋಕ್ಕೆ ಬರ್ತಾಯಿರಲಿಲ್ಲ, ಅದರಲ್ಲೇ ಅಂಟ್ಕೊಬಿಡ್ತಿತ್ತು. ಒಂದೊಂದು ಟೈಮ್ ಹೀಗೇ ಈ ಉದ್ದಿನ ಬೇಳೆನೋ ಅಥವಾ ಏನಾದರೂ ನಾವು ಅವಲಕ್ಕಿ ಗಿವಲಕ್ಕಿ ಏನಾದರೂ ಎಕ್ಸ್ಟ್ರಾ ಹಾಕ್ಬಿಟ್ರೆ ದೋಸೆಗಳೇ ಒಂದೊಂದು ಟೈಮು ಹಾರ್ಡಾಗಿ ಬರೋದು ಅಥವಾ ಅತಿ ಸ್ಮೂತಾಗಿ ಬರೋದು ಸ್ಟಾರ್ಟ್ ಆಗಿಬಿಡುತ್ತೆ.
ಜೋಸೆ ಬೇಡಮ್ಮ, ದೋಸೆ ಬೇಕೋ ಬೇಡ? ಚೆನ್ನಾಗಿದ್ಯಾ? ಹಾಂ, ಚೆನ್ನಾಗಿದ್ಯಾ? ಹೇಗೆ ತೋರಿಸೋದು ಸೂಪರ್ ಅಂತ ತೋರ್ಸುಮ್ಮ ಬರೀ. ಹೇಗೆ ಈ ಥರ ಯಮ್ಮಿ ಯಮ್ಮಿ ಆಗಿದೆಯಾ ಪರಿಮಾ? ಬಿಸ್ಲಾ ಎಲ್ಲಿದೆ ಚಿನ್ನಿಮ್ಮ? ಡ್ಯಾನ್ಸ್ ಹೆಂಗೆ ಮಾಡ್ತೀಯ ಬಂಗಾರ ನೀನು? ಡ್ಯಾನ್ಸ್ ಹೆಂಗೆ ಮಾಡ್ತೀಯ ಮಾಡಮ್ಮ, ಹೆಂಗೆ ಮಾಡೋದು ನೀನು ಚಿನ್ನಿ? ಡ್ಯಾನ್ಸ್ ಹೆಂಗೆ ಮಾಡೋದು ನೀನು? ಆಯ್ತಾ ಸ್ನಾನ ಮಾಡಿಕೊಂಡು ಚಿನ್ನಿಮ್ಮ? ಸ್ನಾನ ಮಾಡಿ ಆಯಿತಾ? ಚೆನ್ನಾಗಿತ್ತ ಸ್ನಾನ? ಇನ್ನೊಂದ್ಸಲಿ ಮಾಡ್ಕೋತೀಯಾ? ಇನ್ನೊಂದ್ಸಲಿ ಸ್ನಾನ ಮಾಡ್ಕೋಬೇಕಾ? ಕ್ರೀಮ್ ಹೆಂಗೆ ಹಚ್ಕೊಳ್ಳೋದು ನೀನು? ಕ್ರೀಮು ಪೌಡರೆಲ್ಲ ಹೆಂಗಮ್ಮ ಹಚ್ಕೊಳ್ಳೋದು ಬಂಗಾರ ನೀನು? ಹೆಂಗೆ ಹಚ್ಕೊಳ್ಳೋದು? ಯಾರು?
ಯಾರು ಪಪ್ಪನಾ? ಎಲ್ಲಿಗೋಯ್ತು? ಕ್ರೀಮ್ ತಗೊಂಡೋಯ್ತಾ ಪಪ್ಪ? ಫೋನ್ ಮಾಡಿ ಹೇಳು ಪಪ್ಪಗೆ, ಪಪ್ಪ ನನ್ನ ಕ್ರೀಮ್ ತಗೊಬನ್ನಿ ಪಪ್ಪ ಅಂತ ಹೇಳು ನೀನು. ಹೇಳಲ್ಲ ನಿನ್ನ ಪಪ್ಪಗೆ? ಚಿನ್ನಿಮಾ ಪರಿ ಹೇಳಲ್ಲ ಪಪ್ಪ.
ಮಗಳಂತೂ ತುಂಬಾ ಚುರುಕಿದ್ದಾಳೆ. ಅವಳ ಜೊತೆ ಟೈಮ್ ಕಳೆಯೋದಂತೂ ಗೊತ್ತೇ ಆಗೋದಿಲ್ಲ. ಏನು ಹೇಳ್ಕೊಡ್ತೀವಿ ಅದನ್ನೆಲ್ಲ ಹೇಳಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮಾತಾಡೋಕ್ಕೆ ತುಂಬಾ ಟ್ರೈ ಮಾಡ್ತಾಳೆ. ಆ ಥರ ಇರುತ್ತೆ ಅವಳ ಜೊತೆ ಕಳೆಯೋ ಮೂಮೆಂಟು. ಯಾವಾಗಲೂ ಖುಷಿ ಖುಷಿಯಾಗಿ ನಗಾಡ್ಕೊಂಡು ಎಷ್ಟು ಆ್ಯಕ್ಟಿವ್ ಆಗಿರ್ತಾಳೆ ಅಂದರೆ ಅದೇನೋ ಒಂಥರ ಚಂದ ಕಣ್ಣಿಗೆ ನೋಡೋದಕ್ಕೆ. ಎಷ್ಟೇ ಸಾವಿರ ಟೆನ್ಷನ್ ಇರಲಿ, ಬಟ್ ಈ ಚಿಕ್ಕ ಮಕ್ಕಳಿರೋ ಮನೆ ಅಂತೂ ಹೇಳೋದೇ ಬೇಡ. ಸಾವಿರ ಟೆನ್ಷನ್ಸ್ ಇದ್ರೂ ಅವ್ರ ಮುಖ ನೋಡಿದ ತಕ್ಷಣವೇ, ಅವರು ತೊದಲು ಮಾತಾಡ್ತಾರಲ್ಲ ಅದನ್ನ ನೋಡಿದ ತಕ್ಷಣವೇ ನಮಗೇನು ಮೈಂಡಿಗೆ ಬರಲ್ಲ, ಆ ಥರ ಅನಿಸುತ್ತೆ. ಆ ಒಂದು ಚಿಕ್ಕ ಮಕ್ಳ ಜೊತೆ ಕಳೆಯೋ ಜರ್ನಿ ಅಂತೂ ಹೇಳ್ತೀವಲ್ಲ, ಅದಂತೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ, ಆ ರೀತಿ ಅಂತೂ ಇರುತ್ತೆ. ಅವಳಿಗೆ ಸ್ನಾನನೂ ಹಾಗೆಯೇ ಎಷ್ಟು ಮಾಡಿಸಿದ್ರು ಮಾಡಿಕೊಂಡೇ ಇರ್ತಾಳೆ, ನಾನೇ ಮಾಡ್ಕೋತೀನಿ ಅಂತೆಲ್ಲ ಮೇಲೆಲ್ಲ ನೀರು ಹಾಕೊಳ್ಳೋದು ಅಥವಾ ನಮ್ಮ ಮೇಲೇ ನೀರು ಹಾಕಕ್ಕೆ ಬರೋದು, ಆ ಥರ ಎಲ್ಲ ಮಾಡೋದು. ಎಷ್ಟು ತುಂಟಾಟ ಇರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿನ್ನೆ ಮೊನ್ನೆ ಅವಳು ಹುಟ್ಟಿದಂಗಿದೆ, ಎಷ್ಟು ಬೇಗ ಅವಳಿಗೆ ಎರಡು ವರ್ಷ ಆಯ್ತಾ ಬಂತು ಅಂತ ಅದೊಂಥರ ಹೇಳೋಕ್ಕೆ ಬರೋದಿಲ್ಲ. ಹೆಣ್ಮಕ್ಳು ಹಾಗೆ ಅನಿಸುತ್ತೆ ಅಲ್ಲ, ಬೆಳೀತಾ ಬೆಳೀತಾ ಈ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಬೇಗ ಬೆಳೆದು ಬಿಡ್ತಾರೇನೋ ಅನಿಸ್ಬಿಡುತ್ತೆ. ಇನ್ನು ಮಗನಿಗೆ ಸ್ಕೂಲು ಮತ್ತು ಟ್ಯೂಷನ್ ಎಲ್ಲ ಮುಗ್ದಿತ್ತಲ್ಲ, ಸರಿ ಕರ್ಕೊಬರೋಣ ಅಂತ ಹೋಗಿ ಕರ್ಕೊಬರಕ್ಕೆ ಹೋಗ್ತಾಯಿದ್ದೀನಿ. ಇನ್ನು ಒಂದಷ್ಟು ಹೇಳಿದ್ನಲ್ಲ ಹಾಗೇ ಆಮ್ಲ ಮತ್ತು ಬಟಾಣಿ ಬೇಕಿತ್ತು ಅಂತ. ಪಲಾವ್ಗೆ ಗಟ್ಟಿ ಬಟಾಣಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, ಸೊ ಇವತ್ತು ಹಸಿದೆ ಹಾಕಿ ಮಾಡೋಣ ಅಂದ್ಬಿಟ್ಟು ಹಸಿ ಬಟಾಣಿನೇ ತಗೊಬರಕ್ಕೆ ಹೋಗಿದ್ದೆ. ನನ್ನ ಮಗ ಏನು ಮಾಡ್ತಾನೆ ಅಂದರೆ ಯಾವಾಗಲೂ ಅಷ್ಟೇ ಈ ತರಕಾರಿ ಅಂಗಡಿಗೆ ಹೋದಾಗಲೆಲ್ಲ ಒಂದೊಂದು ಆಮ್ಲ ಎತ್ಕೊಂಡು ಎತ್ಕೊಂಡು ತಿಂತಾನೆ. ಅದನ್ನು ನೋಡಿದ ತಕ್ಷಣ ಪಾಪ ಆ ಶಾಪ್ನವ್ರು ಅವನಿಗೆ ಒಂದು ಕೊಟ್ಬಿಡ್ತಾರೆ. ಇನ್ನು ಎಲ್ಲ ತಗೊಬಂದೆ, ಜೊತೆಯಲ್ಲಿ ಬಾಳೆಕಾಯಿ ಬೇರೆ ಇತ್ತು, ಸರಿ ಬಜ್ಜಿ ಮಾಡೋಣ, ಇದು ಪಲಾವ್ ಜೊತೆನೇ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ಬಾಳೆಕಾಯಿ ಬಜ್ಜಿನೂ ಮಾಡೋಣ ಅಂತ ಅದನ್ನು ಅಷ್ಟೇ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಎಕ್ಸ್ಟ್ರಾ ಕಡಲೆ ಕಡಲೆ ಹಿಟ್ಟಿರುತ್ತಲ್ವ, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಟೇಸ್ಟ್ ಎಕ್ಸ್ಟ್ರಾ ಬರಲಿ ಅಂತ ಒಂದು ಕಾಲು ಸ್ಪೂನಷ್ಟು ನಾನು ಗರಂ ಮಸಾಲೆ ಆ್ಯಡ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದಿನ ಮಾಡಿದಾಗಿದ್ದು ರೆಸಿಪಿ ಶೇರ್ ಮಾಡ್ತೀನಿ. ಬಟ್ಟು ತುಂಬ ಕ್ರಿಸ್ಪಿಯಾಗೂ ಅಷ್ಟೇ ಟೇಸ್ಟಿಯಾಗೂ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳಂತೂ ಇದನ್ನಂತೂ ತಿಂತಾರೆ, ಯಾಕಂದರೆ ಅವ್ರಿಗೆ ಈರುಳ್ಳಿ ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ಆ ಥರ ಎಲ್ಲ ಮಾಡಾಕಿದ್ರೆ ಅದು ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಈ ಥರ ಆದರೆ ಸ್ವಲ್ಪ ಇಷ್ಟಪಟ್ಟೆ ತಿಂತಾರೆ, ಅದಕ್ಕೋಸ್ಕರ ನಾನು ಇದನ್ನೇ ಮಾಡ್ತಾಯಿದ್ದೀನಿ.
ಹಸ್ಬೆಂಡ್ ಬೇರೆ ಇವತ್ತು ಹೇಗಿದ್ರು ಊಟಕ್ಕೆ ಬೇಗನೆ ಬರ್ತೀನಿ, ಜೊತೆನೇ ಎಲ್ಲ ಊಟ ಮಾಡೋಣ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಬೇಗ ಬೇಗನೆ ಅಡುಗೆ ಎಲ್ಲ ಕೆಲಸಗಳು ಏನೇನಿತ್ತು ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಯಾವಾಗಲೂ ಅವರು ಒಂದೊಂದು ಟೈಮ್ ಲೇಟಾಗಿ ಬರ್ತಾರೆ, ನಾನು ಮಕ್ಕಳು ಅಷ್ಟೇ ನಮ್ಮ ಪಾಡಿಗೆ ನಾವು ಊಟ ಮಾಡಿ ಮಲ್ಕೋತಾ ಇದ್ವಿ. ಬಟ್ ಇವತ್ತು ಸ್ವಲ್ಪ ಬೇಗನೆ ಬರ್ತೀನಿ ಅಂದಿದ್ರಲ್ವ, ಹಾಗಾಗಿ ಸರಿ ಅಂದ್ಬಿಟ್ಟು ಎಲ್ಲ ಕೆಲಸಗಳೆಲ್ಲ ಮುಗಿಸ್ಬಿಟ್ಟೆ. ದೇವ್ರ ಮನೇಲಿ ನೋಡಿ ಮಲಗೋ ಟೈಮಲ್ಲಿ ಹೋಗ್ಬಿಟ್ಟು ನನ್ನ ಮಗ ದೇವರಿಗೆ ನಮಸ್ಕಾರ ಆಗ್ತಿದ್ದಾನೆ. ಅದೇನಾಯಿತು ಅಂದರೆ ಲೈಟು ಇದ್ಕಿದ್ದಂಗೆ ಆಫ್ ಆಗಿ ಆನ್ ಆಯಿತು. ಅವ್ನಿಗೆ ಏನು ಅನ್ನಿಸ್ತಾ ಏನೋ ಗೊತ್ತಿಲ್ಲ, ಬಾಪರಿ ಜೇಜಿ ಬಂತು ಇಬ್ಬರು ನಮಸ್ಕಾರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಂಗಿ ಕರ್ಕೊಂಡೋಗಿ ನಮಸ್ಕಾರ ಮಾಡ್ತಾ ಇದ್ದಾನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ದಿನಚರಿ ಹೇಗಿತ್ತು ಅಂತ. I hope ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೂ ನನ್ನ ಈ ಒಂದು ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching and love you all.